ಈಗ ಫರ್ಟಿಲೈಸರ್ ಏನಾಗುತ್ತೆ, ದಿನ ದಿನ ರೇಟ್ ಹೆಚ್ಚಾಕೋತ ಹೊಂಟೈತಿ. ನಾವು ಆರ್ಗ್ಯಾನಿಕ್ ಕೋಟಿಂಗ್ ಮಾಡಿ ಕೊಡೋದ್ರಿಂದ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾವು ಈಗ ಹೊಸ ಕಬ್ಬಿನ ಪ್ಲಾಂಟೇಶನ್ ಮಾಡ್ತಾ ಇದ್ದು ಆಗಸ್ಟ್ ಹದಿನೈದರಿಂದ ಇಪ್ಪತ್ತನೇ ತಾರೀಕು ಒಳಗೆ ನಾವು ಮಾಡೋರಿದ್ದೀವಿ. ಅದು ಮಾಡಬೇಕಾದ್ರೆ ಡಾಕ್ಟರ್ ಸಂಜಯ್ ಮಾನೆ ಅವರು ಹಾಗೂ ವಿಜ್ಞಾನಿಗಳು ಹೇಳಿದ ಪ್ರಕಾರ ಈಗ ನಾವು ಯಾವುದೋ ಒಂದು ಫಾಸ್ಫರಸ್ಸು ಡಿ ಎ ಪಿ ಇರಲಿ, ಸಿಂಗಲ್ ಸೂಪರ್ ಫಾಸ್ಫೇಟ್ ಇರಲಿ, ಹತ್ತು ಇಪ್ಪತ್ತಾರು ಇರಲಿ, ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಇರಲಿ, ಯಾವುದೋ ಒಂದು ಫಾಸ್ಫರಸ್ ಫರ್ಟಿಲೈಸರ್ ನಾವು ಒಂದು ಭೂಮಿಗೆ ಕೊಡಬೇಕಾದ್ರೆ ಅದು ಆರ್ಗ್ಯಾನಿಕ್ ಕೋಟಿಂಗ್ ಮಾಡಿ ಕೊಡ್ಬೇಕಂತ ವಿಜ್ಞಾನಿಗಳು ಹೇಳ್ತಾರೆ, ಸಂಜಯ್ ಮಾನೆಯವ್ರು ಹೇಳ್ತಾರೆ. ಅದ್ರ ಬಗ್ಗೆ ವಿಸ್ತಾರವಾಗಿ ನಾವು ಡಾಕ್ಟರ್ ಸಂಜಯ್ ಮಾನೆಯವ್ರ ಜೋಡಿ ನಿನ್ನೆ ವಿಸ್ತಾರವಾಗಿ ಒಂದು ಎರಡು ತಾಸು ಬಗ್ಗೆ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವು. ಯಾಕಪ್ಪ ಅಂತಂದ್ರೆ ಈಗ ಫರ್ಟಿಲೈಸರ್ ಏನಾಗುತ್ತೆ, ದಿನ ದಿನ ರೇಟ್ ಹೆಚ್ಚಾಕೋತ ಹೊಂಟೈತಿ. ಹೆಚ್ಚಾಗೋದು ನಮ್ಗೆ ಫರ್ಟಿಲೈಸರ್ ಕಮ್ಮಿ ಮಾಡಬೇಕು, ಅದ್ರ ಯುಟಿಲಿಟಿ ಅದ್ರದ್ದು ಅವೈಲೇಬಿಲಿಟಿ ಫಾರ್ಮ್ ನಮ್ಗೆ ಹೆಚ್ಚು ಸಿಗ್ಬೇಕು. ಆ ಟೈಪ್ ಮಾಡ್ಬೇಕಾದ್ರೆ ಯಾವ ಟೈಪ್ ಮಾಡ್ಬೇಕು ಅನ್ನೋದು ಕೆಲವೊಂದು ವಿಜ್ಞಾನಿಗಳು ಹಾಗೂ ಮಾನೆಯವ್ರ ಜೋಡಿ ಭಾಳ ಡೀಪ್ ಡಿಸ್ಕಸ್ ಮಾಡಿದ್ವಿ. ಈಗ ಅವ್ರು ಹೇಳಿದ ಪ್ರಕಾರ ಈಗ ಯಾವುದೋ ಒಂದು ಫಾಸ್ಫರಸ್ ಇರಲಿ, ಒಂದು ಪೊಟ್ಯಾಶ್ ಇರಲಿ, ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಇರಲಿ, ಒಂದು ಯೂರಿಯಾ ಇರಲಿ, ನಾವು ಆರ್ಗ್ಯಾನಿಕ್ ಕೋಟಿಂಗ್ ಮಾಡಿ ಕೊಡೋದ್ರಿಂದ ಅದ್ರದ್ದು ಯುಟಿಲಿಟಿ ಹೆಚ್ಚಾಗ್ತೈತಿ ಮತ್ತು ಮಣ್ಣಾಗ ಫಿಕ್ಸಿಂಗ್ ಫಾರ್ಮ್ ಹೋಗೋದು ಭಾಳ ಕಮ್ಮಿ ಕಮ್ಮಿ ಆಗ್ತೈತಿ, ಬೆಳೆಗೆ ಭಾಳ ಚೆನ್ನಾಗಿ ಸಿಗ್ತೈತಿ. ಹಂಗೆ ಅದ್ರ ಸಂಬಂಧ ನಾವು ಈಗ ಏನು ಮಾಡತ್ತೀವಿ, ಈಗ ನಾವು ಸಿಂಗಲ್ ಸೂಪರ್ ಫಾಸ್ಫೇಟು ಹಾಗೂ ಎಮ್ ಎ ಪಿ ಹನ್ನೊಂದು ಐವತ್ತೆರಡು ಅಂತ ಎಮ್ ಎ ಪಿ ಅದನ್ನು ನಾವು ಈಗ ಆರ್ಗ್ಯಾನಿಕ್ ಕೋಟಿಂಗ್ ಮಾಡತ್ತೀವಿ. ಇದು ನಾವು ತಿಪ್ಪಿ ಗೊ ತಿಪ್ಪಿ ಗೊಬ್ಬರ ಸೂಸ ಅಗದಿ ಫಲವತ್ತಾದ ಒಂದು ತಿಪ್ಪಿ ಗೊಬ್ಬರ ತೊಗೊಂಡಿವಿ. ಅದರಲ್ಲಿ ಎರೆಹುಳ ಗೊಬ್ಬರನು ಫಲವತ್ತಾದ ಎರೆಹುಳ ಗೊಬ್ಬರ ತೊಗೊಂಡಿವಿ. ಎರೆಹುಳ ಗೊಬ್ಬರದಲ್ಲಿ ನಾವು ಈ ಸದ್ಯ ಅದನ್ನೆಲ್ಲ ಮಿಕ್ಸ್ ಮಾಡತ್ತೀವಿ. ಇದು ಮಿಕ್ಸ್ ಮಾಡಿ ಕೋಟಿಂಗ್ ಮಾ ಕೋಟಿಂಗ್ ಮಾಡಿ ಇಡೋದ್ರಿಂದ, ಅಂದ್ರೆ ಕೋಟಿಂಗ್ ನಾವು ಒಂದು ಎಂಟರಿಂದ ಹತ್ತು ದಿವಸ ಮಿನಿಮಮ್ ಒಂದು ಕೋಟಿಂಗ್ ಮಾಡಿ ಇಡ್ಬೇಕು. ಅದನ್ನ ಕಮ್ಮಿ ಆದ್ರೂ ಒಂದು ನಾಲ್ಕೈದು ದಿವಸ ಇಡಬೇಕು, ಚೆನ್ನಾಗಿ ಅದು ಕೋಟಿಂಗ್ ಆಗ್ತೈತಿ. ಈಗ ಫಾಸ್ಫರಸ್ ಜೋಡಿ ತಿಪ್ಪಿ ಗೊಬ್ಬರ ತಿಪ್ಪಿ ಗೊಬ್ಬರ ಅಥವಾ ಒಂದು ಕಂಪೋಸ್ಟ್ ಗೊಬ್ಬರ ಇರಲಿ ಅಥವಾ ಎರೆಹುಳ ಗೊಬ್ಬರ ಇರಲಿ, ಇದು ಚಲೋ ಕಳತದ ಗೊಬ್ಬರ ಒಳಗೆ ನಾವು ಮಿಕ್ಸಿಂಗ್ ಮಾಡತ್ತೀವಿ. ಅದೇ ಪ್ರಕಾರ ಪೊಟ್ಯಾಶು ಈ ಟೈಪ್ ಅಂದ್ರೆ ನಾವು ಇನ್ನು ಮಟ್ಟ ಬರೀ ಫಾಸ್ಫರಸ್ಸು ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ ಅಷ್ಟೇ ಕೊಡ್ತಿದ್ವಿ. ಆದ್ರೆ ಅವ್ರದ್ದೊಂದು ನಾವು ಡಿಸ್ಕಸ್ದಾಗ ಏನು ತಿಳಿದು ಬತ್ತಂದ್ರೆ, ಈಗ ನಮ್ಗೆ micronutrient zinc, ferrous, manganese, boron ಇವನು ಸುಕೊಂಡು ಆರ್ಗ್ಯಾನಿಕ್ ಕೋಟಿಂಗ್ ಮಾಡಬೇಕು, ಹಾಗೂ ಪೊಟ್ಯಾಶ್ ಜೊತೆನೂ ಒಂದು ಆರ್ಗ್ಯಾನಿಕ್ ಕೋಟಿಂಗ್ ಮಾಡಬೇಕು. ಹಾಗೂ ಯೂರಿಯಾ ನಾವು ನಾವೆಲ್ಲ ಯೂರಿಯಾ ಏನು ಮಾಡ್ತೀವಿ, ಮ್ಯಾಲೆ ಹೋಗ್ಕೋತ ಹೊಂಟೀವಿ. ಮ್ಯಾಲೆ ಹೋಗೋದ್ರಿಂದ ಅದೇನಾಗತೈತಿ, ನೀರು ಜೋಡಿ ಹರಿದು ಹೊಂಟೈತಿ, ಆವಿಯಾಗಿ ನಾಸ್ ಭಾಳ ನಾಶ ಆಗತೈತಿ ಯೂರಿಯಾ. ಅದರಿಂದ ಭಾಳ ಭೂಮಿ ಫಲವತ್ತತೆ ಹಾಳಾಗತೈತಿ. ಯಾಕಂದ್ರೆ ನೀರಾಗ ಕೂಡಿ ಬಾವಿ ಇದಕ್ಕೆಲ್ಲ ನೈಟ್ರೋಜನ್ ಇದು ಕೂಡತೈತಿ. ಆದ್ರೆ ಅದನ್ನ ಒಂದು ಒಂದು ಚೀಲಿಗೆ ಒಂದು ಹತ್ತು ಕಿಲೋ ಬೇವಿನ ಹಿಂಡಿ ತೊಗೊಂಡು ಅದ್ರಾಗ ಒಂದು ನಾಲ್ಕೈದು ದಿವ್ಸ ಕಲಿಸಿಟ್ಟು ನಾವು ಹಾಕಿದ್ವು ಅಂದ್ರೆ ಅದ್ರ ರಿಸಲ್ಟ್ ಭಾಳ ಚೆನ್ನಾಗಿ ಬರ್ತೈತಿ. ಅವರೆಲ್ಲ ಒಂದು ಮಾರ್ಗದರ್ಶನದಾಗ ನಾವು ಈಗ ಮಾಡತ್ತೇವು. ಈಗ ನಾವು ಫಾಸ್ಫ ಇದು ಡಿ ಎ ಇದು ನಾವು ಫಾಸ್ಫರಸ್ ಇದನ್ನೆಲ್ಲ ನಾವು ಆರ್ಗ್ಯಾನಿಕ್ ಕೋಟಿಂಗ್ ಮಾಡತ್ತೀವಿ. ಅದು ಯಾವ ಟೈಪ್ ಮಾಡೋದು ಅನ್ನೋದು ನಿಮ್ಗೆ ಇದರಲ್ಲಿ ತೋರಿಸ್ಕೊಡ್ತೀವಿ. ಈಗ ಒಂದು ಲೇಯರ್ ತಿಪ್ಪಿ ಗೊಬ್ಬರ ಹಾಕೀವಿ, ಮತ್ತೊಂದು ಸ್ವಲ್ಪ ಇವನು single super phosphate M A P ಹಾಕೀವಿ, ಮತ್ತು ಅದ್ರ ಮೇಲೆ ಗೊಬ್ಬರ ಹಾಕೀವಿ. ಈಗ ಮೇಲೆ ಅದ್ರ ಮೇಲೆ ಮತ್ತೆ ಇದು ಮಾಡತ್ತೇವೆ. ಇನ್ನೆಲ್ಲ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿ ಅದನ್ನೊಂದು ಗುಂಪಿ ಮಾಡಿ ಒಂದು ಎಂಟು ದಿವಸ ಇಟ್ಟು ಆಮೇಲೆ ಅದನ್ನ ನಾವು ಭೂಮಿಗೆ ಹಾಕೋದು. ಈ ಪ್ರಕಾರ ಫಾಸ್ಫರಸ್ ಅದನ್ನೆಲ್ಲ ಒಂದು ಗುಂಪಿ ಮಾಡೀವಿ. ಅದೇ ಪ್ರಕಾರ ಸಪ್ರೇಟಾಗಿ ಬೇರೆ ಗುಂಪಿ ಗುಂಪಿ ಮಾಡಿ ಅದರಲ್ಲಿ zinc sulphate, borax, manganese sulphate ಹಾಗೂ ಫೆರಸ್ ಸಲ್ಫೇಟ್ ಹಾಗೂ ಸಲ್ಫರ್ ಇವುಗಳನ್ನು ಸಪ್ರೇಟಲ್ಲಿ ಈಗ ಆರ್ಗ್ಯಾನಿಕ್ ಕೋಟಿಂಗ್ ಮಾಡಲು ಇಡ್ತಾ ಇದ್ದೀವಿ ಇದನ್ನ. ಇವು ಒಂದು ಎಕರೆಗೆ ಹತ್ತು ಕೆ ಜಿ ಜಿಂಕು, ಹತ್ತು ಕೆ ಜಿ ಫೆರಸ್ಸು ಹಾಗೂ ಹತ್ತು ಕೆ ಜಿ ಸಲ್ಫರು ಹಾಗೂ ಮ್ಯಾಗ್ನೀಸ್ ಐದು ಕೆ ಜಿ, ಬೋರಾಕ್ಸ್ ಮೂರು ಕೆ ಜಿ ಈ ಪ್ರಮಾಣದಲ್ಲಿ ಇದನ್ನೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀವಿ ಈಗ.
ಬ್ಯಾರೆ ತೋರ್ಲ. ಇಟ ಹೆಂಡತಿ ಬರ್ತದೆ.
ಇದು ಎಮ್ ಎ ಪಿ ಹನ್ನೊಂದು ಐವತ್ತೆರಡು, ಹನ್ನೊಂದು ಪರ್ಸೆಂಟ್ ನೈಟ್ರೋಜನ್ ಇದೆ, ಐವತ್ತೆರಡು ಪರ್ಸೆಂಟ್ ಫಾಸ್ಫರಸ್ ಇದೆ, ಕ್ರಿಬ್ಕೋ ಕಂಪ್ನಿದು. ಹಾಗೂ ಇದು ಸಿಂಗಲ್ ಸೂಪರ್ ಫಾಸ್ಫೇಟು. ಇದು ನಾವೀಗ ಎರಡು ಚೀಲ ಡಿ ಎ ಪಿ ಅಥವಾ ಎರಡು ಚೀಲ ಸಿಂಗಲ್ ಸೂಪರ್ ಫಾಸ್ಫೇಟ್ ಯಾವುದೇ ತೊಗೊಂಡ್ರು ಎಷ್ಟು ಪ್ರಮಾಣ ನಾವು ತೊಗೊಂಡಿರ್ತೇವೆ. ಈಗ ನೂರು ಕೆ ಜಿ ನಾವು ಡಿ ಎ ಪಿ ಅಥವಾ ಯಾವುದೋ ಒಂದು ನೂರು ಕೆ ಜಿ ತೊಗೊಂಡ್ರೆ ಅದಕ್ಕೆ ಮಿನಿಮಮ್ ಇಲ್ಲಾಂದ್ರೆ ಎರಡು ನೂರು ಕೆ ಜಿ ಮಟ್ಟ ನಮ್ಗೆ ಆರ್ಗ್ಯಾನಿಕ್ ಮ್ಯಾನ್ಯೂರ್ ಬೇಕಾಗ್ತದೆ ಕಲಿಸ್ಬೇಕಾದ್ರೆ. ಯಾಕಂದ್ರೆ ಅದಕ್ಕೆ ಸರಿಯಾಗಿ ಕೋಟಿಂಗ್ ಆಗ್ಬೇಕಾದ್ರೆ ಒಂದು ನೂರು ಕೆ ಜಿ ನಾವು ತೊಗೊಂಡು ಎರಡು ನೂರು ಕೆ ಜಿ ನಾವು ಆರ್ಗ್ಯಾನಿಕ್ ಮೆನೋರನ್ನು ಮಿಕ್ಸ್ ಮಾಡ್ಕೊ ಮಾಡ್ಕೊಂಡು ಈ ಟೈಪ್ ಆರ್ಗ್ಯಾನಿಕ್ ಕೋಟಿಂಗ್ ಮಾಡ್ಬೇಕಾಗ್ತದೆ. ಇದು ಒಂದು ಇವತ್ತು ಮೂವತ್ತು ಗುಂಟೆ ಪ್ಲಾಂಟೇಶನ್ ಮಾಡೋರಿದ್ದು. ಇದಕ್ಕೆ ಈಗ ಐದು ಫುಟ್ ಸಾಲು ಕೊರೆದಿವಿ. ಸಾಲು ಕೊರೆದು ಆಮೇಲೆ ಅದರಲ್ಲಿ ಸಗಣಿ ಗೊಬ್ಬರ, ತಿಪ್ಪಿ ಗೊಬ್ಬರ ತಿಪ್ಪಿ ಗೊಬ್ಬರ ಎಲ್ಲ ಸಾಲು ಗೊಬ್ಬರ ಹಾಕೊಂಡಿವಿ. ಹಾಗೂ ಎಂಟು ದಿವಸದಿಂದ ನಾವು ಏನು ಬಟ್ಟೆ ಇಟ್ಟಿದ್ವಿ, single super phosphate, D A P ಹಾಗೂ ಮೈಕ್ರೋನ್ಯೂಟ್ರಿಯೆಂಟು ತಿಪ್ಪಿ ಗೊಬ್ಬರದಲ್ಲೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ವಿ. ಅದನ್ನೆಲ್ಲ ನಾವು ಸಾಲದಲ್ಲಿ ಹಾಕಿದ್ದೀವಿ. ಈಗ ಸಾಲದಲ್ಲಿ ಹಾಕಿ ಈಗ ಅದನ್ನು ಚೆನ್ನಾಗಿ ಎತ್ತುಗಳ ಒಂದು ಕುಂಟಿ ಮುಖಾಂತರ ಅದನ್ನೆಲ್ಲ ಮಣ್ಣ ಮಿಕ್ಸ್ ಮಾಡ್ಕೊಳತ್ತೀವಿ. ಯಾಕಂದ್ರೆ ಯಾವುದೂ ಗೊಬ್ಬರ ಮ್ಯಾಲೆ ಬೀಳಬಾರ್ದು, ಸರಿಯಾಗಿ ಮಣ್ಣಾಗ ಕೊಟ್ರೂ ಅದ್ರದ್ದು ಕರೆಕ್ಟಾಗಿ ಯುಟಿಲೈಸ್ ಆಗ್ತದೆ. ಅದ್ರ ಸಂಬಂಧ ಏನೈತಿ, ಗೊಬ್ಬರ ದಯಮಾಡಿ ಮ್ಯಾಲೆ ಒಗಿಬೇಡ್ರಿ. ಈಗ ನಾವು ಈ ಟೈಪ್ ಮಾಡ್ತಾಯಿದ್ದೀವಿ. ಈಗ ಈಗ ಆಲ್ರೆಡಿ ಜನವರಿಲಿ ಒಂದು ಹಸಿರಲೆ ಗೊಬ್ಬರ ಮಾಡ್ಕೊಂಡಿವಿ. ದ್ವಿದಳ ಧಾನ್ಯಗಳು ಹಾಗೂ ಎಣ್ಣೆ ಕಾಳುಗಳು, ಸೆಣಬು, ಟೆಂಚೆ ಈ ಜನವರಿಯಲ್ಲಿ ಒಮ್ಮೆ ಮಾಡಿದ್ದೀವಿ. ಈಗ ಎರಡನೇ ಸಲ ಹಸಿರಲೆ ಗೊಬ್ಬರವನ್ನು ಹಾಕಿ ಐದು ಫುಟ್ ಸಾಲು ಕೊರೆದು ಹಾಕಿ ಆಮೇಲೆ ಅದರಲ್ಲಿ ಈಗ ಸದ್ಯ ಎಲ್ಲ ಬೋದ್ನ್ಯಾಗ ಸೆಣಬ ಮೂರು ಟ್ರ್ಯಾಕ್ಟರಿಂದ ಮುರಿದೀವಿ. ಈಗೆಲ್ಲ ಬೋದ್ನ್ಯಾಗೆಲ್ಲ ಸೆಣಬು ಐತಿ, ತುಂಬೈತಿಗೆಲ್ಲ ಬೋದ್ನ್ಯಾಗ ನೋಡಿದ್ರೆಲ್ಲ ಸೆಣಬು ಬೋದ್ನ್ಯಾಗ ಐತಿದೆ. ಈ ಈ ಟೈಪ್ ತ್ರಿಶೂಲ್ ಒಂದು ಟೈಪ್ ಒಂದು ಸಾಧನೆ ಇದು.
ಇದು ಹಿಪ್ಪರಿಗೆಯಲ್ಲಿ ಜಮಖಂಡಿ ತಾಲೂಕು ಬಾಗಲಕೋಟದಲ್ಲಿ ಮೌನೇಶ್ವರಿ ಇಂಜಿನಿಯರಿಂಗ್ ವರ್ಕ್ಸ್ ಇವರು ಇದು ಮಾಡ್ಸ್ಯಾರ.
ನಾಳೆ ಹೇಳ್ತೀರಿ, ನಾಳೆ ಹೇಳ್ರಿ. ಒಟ್ಟ ನೀವು ಸಂಜೆ ಊಟ ಮಾಡ್ಕೊತಂದ್ರ ಸಂಜೆ ಊಟ ಮಾಡ್ತೇವ್ರಿ. ಇಲ್ಲ ಮತ್ತು ಮಧ್ಯಾಹ್ನ ಊಟ ಅನ್ನಕ ಅಂದ್ರೆ ಬಂದ್ರೆ ಮಾಡಿಕೊಡ್ತೇನೆ ಅಂತಂದ್ರೆ ಮಾಡಿಕೊಡ್ರಿ.
ಈ ಟೈಪ್ ಸಾಲ್ ಕೊರೋದು, ಸಾಲಿನಲ್ಲಿ ಸಾಲಲ್ಲಿ ಸರಿಯಾಗಿ ಮಿಕ್ಸ್ ಮಾಡಲು ಒಂದು ಒಳ್ಳೆ ವಿಧಾನ ಇದು.
ಏ ಆರಾಮದಾರ.
ಈ ಟೈಪ್ ಒಂದು ಸದನ್ ಐತಿ. ಈಗ ಇದನ್ನ ತಂದವರು ಗಿರೀಶ್ ಬಿಜ್ಜರಿಗೆ ಅಂತ ಹೇಳಿ ನಮ್ಮ ಬೆಲೆ ಬೆಲ್ಲ ಬಾಗೇವಾಡಿಯವರು. ಇವರು ಈಗ ಆಲ್ರೆಡಿ ಇದೊಂದು ಹಿಪ್ಪರಿಗ್ಯಾಗ ಒಂಬತ್ತು ಸಾವಿರ ರೂಪಾಯಿ ಕೊಟ್ಟು ತೊಗೊಂಬಂದಾರಂತ. ಇದಕ್ಕೆ ಏನೇನು ಇದು ಮಾಡಕ್ ಬರ್ತೈತಿ?
ಇದ್ರೊಳಗೆ ರೀ ಐದು ಹಲ್ಲಿನ ಗುರ್ದಾಳಿ ಆತ್ರಿ, ಮತ್ತು ಮೂರು ಹಲ್ಲಿನ ಆತ್ರಿ.
ಹಾಂ ಹಾಂ
ಮತ್ತು ಇದನ್ನ ಹಾಕಿ ಹೊಳ್ಟ್ರಿ ಒಂದು ಕುಂಟಿ ಟೈಪ್ ಐತ್ರಿ ಅದು.
ಹಾಂ ಹಾಂ ಬದು ಇರ್ತೈತಿ.
ಅಲ್ಟ್ರೇಷನ್ ಮಾಡ್ಕೋಬೇಕ್ರಿ ಅದನ್ನ ಬಿಚ್ಚಬೇಕು ಅಂದ. ಅದು ಮಾಡ್ಕೋತಂದ್ರೆ ಬದುವು ಇರ್ತಾವ್ರಿ, ಬದುವು.
ಅಂದ್ರೆ ಒಂದೇ ಸಾಧನ ಒಳಗೆ ನಮ್ಮ ಕಬ್ಬು ಬೋದ್ ಬೋದ್ ಮಾಡಕ್ಕೂ ಬರ್ತೈತಿ, ನೆಲ ಒಡ್ಯಾಕು ಬರ್ತೈತಿ, ಎಲ್ಲ ಮನ ಗೊಬ್ಬರ ಮಿಕ್ಸ್ ಮಾಡಕ್ಕೂ ಬರ್ತೈತಿ.
ಹಾಂ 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 ಬರ್ರಿ ಬರ್ರಿ. ಹೌದು ಹೌದು ಹೌದು. ಈ ನಾಟಿ ಮಾಡಿದ ಬಳಕ ಜರ ಅದು ಇದನ್ನ ಐದು ಹಲ್ಲಿಂದ ಹಾಕಿರಿ ಬೇಡ, ಅದನ್ನ ಕುಂಟಿ ಆಟ ಮ ತಗಡ್ ಗಟ್ಲಿ ಐತ್ರಿ. ತಗಡ್ ತೆಗೆದು ಹೋಗೋದು ಬರೀ ಕುಂಟಿ ಗಟ್ಲಿ ಆಟ ಹಾಕೋತ ಹೋಯ್ತಂದ್ರೆ ಒಂದ ಬಟ್ ಮಣ್ಣು ಬೀಳತ್ರಿ, ಬಡ್ಡಿಗೆ ಮಣ್ಣು ಬೀಳತ್ರಿ.
ಹಾಂ ಹಾಂ
ಇದ್ದದ ಕಸಾವಿ ಮೊಸತಿ ಎಲ್ಲ ಕೆಲ ಪೂರ ಇದನ್ನ ಚಲೋ ಐತಿ.
ಓಕೆ ಓಕೆ ಚಲೋ ಮಾಡ್ಯಾರ, ಅಗದಿ ಬೆಸ್ಟ್ ಮಾಡ್ಯಾರ ಬಿಡು.
ಇದನ್ನ ಎಲ್ಲ ಧಾರವಾಡದು ಎಲ್ಲ ಕಡೆ ಹೋಗಿ ಸುತ್ತಾಕಿ ಹುಡ್ಕ್ಯಾಡ್ರಿ, ಆದ್ರೂ ಸಿಕ್ಕಿಲ್ರಿ ಅದು.
ಹಾಂ ಹಾಂ
ಹೊಳ್ಟ್ರಿ ಹಿಪ್ಪರಗಿ ಅಲ್ಲಿ ಇದನ್ನ ಮಾಡಿ ಪತ್ತ ತೊಗೊಂಡ್ರೆ ಅಲ್ಲಿ ತೊಗೊಂಡ್ರಿ
ಇದೊಂದು ರೈತರು ಎತ್ತುಗಳಿದ್ದವ್ರು ಒಬ್ಬ ರೈತರು ಇದೊಂದು ಮಾಡ್ಕೊಂಡ್ರೆ ಭಾಳ ಅನುಕೂಲ ಐತಿ ಇದು.
ನೋಡಿ. ಹೌದು.
ಈಗ ಸದ್ಯ ನಾವು ಈ ಟೈಪ್ ಎಲ್ಲ ಮಣ್ಣ ಮಿಕ್ಸ್ ಮಾಡಿ ಇದನ್ನ ನಾಳೆಯಿಂದ ಕಬ್ಬಿನ ಸಸಿ ಹಚ್ಚೋರು. ಧನ್ಯವಾದಗಳು.